ನಮಸ್ಕಾರ ಸ್ನೇಹಿತರೆ, ತಿಮರೆ ಚಟ್ನಿ ಮಾಡೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಸುಲಭವಾಗಿ ಕೈಗೆಟುಕಿಸುವಂತಹ ಈ ಸೊಪ್ಪು ಒಂದೆಲಗ ಸೊಪ್ಪು. ಸಿಟಿಗಳಲ್ಲಿ ಪಾಟ್ನಲ್ಲಿ ಕೂಡ ಇದನ್ನು ಬೆಳೆಸ್ಕೊಳ್ತಾರೆ. ನಂತರ ಹಳ್ಳಿಗಳಲ್ಲಾದರೆ ಮನೆಯ ಸುತ್ತಮುತ್ತ, ನಂತರ ಗದ್ದೆ ಬದಿಯಲ್ಲೆಲ್ಲ ಇದನ್ನು ಸಿಗುತ್ತೆ. ಸೊ ನಮಗಿಷ್ಟು ಸೊಪ್ಪು ಸಿಕ್ಕಿದೆ. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಳ್ಬೇಕು. ಕಲ್ಲು ಮರಳು ಸೊಪ್ಪುಗಳನ್ನೆಲ್ಲ ಬೇರ್ಪಡಿಸ್ಕೊಳ್ಬೇಕು. ನಂತರ ಹಸಿಮೆಣಸು, ಶುಂಠಿ, ಓಂಕಾಳು, ಹುಳಿ, ನಂತರ ಬೆಳ್ಳುಳ್ಳಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ನಂತರ ಒಂದು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಕೂಡ ಬಳಸ್ಕೊಂಡಿದ್ದೀವಿ. ಇದನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ಮಿಕ್ಸಿನಲ್ಲಿ ಚೆನ್ನಾಗಿ ಫಸ್ಟು ಅದನ್ನು ರುಬ್ಬಿಕೊಳ್ಬೇಕು. ಇದು ಸ್ವಲ್ಪ ಕಹಿ ಟೇಸ್ಟ್ ಇರೋದ್ರಿಂದ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಿ ಇದಕ್ಕೆ ಕಡ್ಕೊಳ್ಬೇಕು. ನಂತರ ನಾವು ಕಡೆದಂತಹ ಚಟ್ನಿಯನ್ನು ಮತ್ತೆ ನಾವು ಗ್ರೈಂಡರಲ್ಲಿ ಕಟ್ಕೊಂಡಿದ್ದೀವಿ. ಇದು ನಮಗೆ ಕಲ್ಲಿನಲ್ಲಿ ಕಡಿದಷ್ಟು ಟೇಸ್ಟ್ ಸಿಗುತ್ತೆ. ನೋಡಿ, ಈ ಥರ ನಮಗೆ ಚಟ್ನಿ ಸಿಕ್ಕಿದೆ. ಇದನ್ನು ಬಿಸಿ ಅನ್ನದ ಜೊತೆ ಸೇರಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಅಥವಾ ಅದನ್ನು ವೃದ್ಧಿಗೊಳಿಸಲು ಇದು ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.